Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ನ ಕೊಡಿ. ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಏನಪ್ಪ ಆಗುತ್ತೆ ಅಂದರೆ, ಸತ್ಯ ಅಜಿತ್ ಇಬ್ಬರು ಸತ್ಯ ಅಜಿತ್ನ ಕೇಳ್ತಾ ಇರ್ತಾರೆ. ಅಜಿತ್, ಇವತ್ತು ನಾನು ಕೇಳ್ತಾ ಇದ್ದೀನಿ ನೋಡು, ದೇವಯಾನಿ ಮೇಡಮ್ ಮೇಲೆ ನನಗೆ ತುಂಬಾ ಅನುಮಾನ ಇದೆ. ಭೂಮಿ ಈ ಥರ ಆಗಲಿಕ್ಕೆ ಅವರು ಒಂದು ಕಾರಣ ಇರ್ಬೋದು, ನೀನು ಇರಲಿ ಅವ್ರ ಮಗನೇ ಆಗಿರ್ಬೋದು, ಅಳಿಯನೇ ಆಗಿರ್ಬೋದು, ಆದರೆ ನಿಷ್ಠಾವಂತ ಅಧಿಕಾರಿ ಆಗಿದ್ದರೆ ನಿನ್ನ ಕೆಲಸನ ನೀನು ನಿಯತ್ತಾಗಿ ಮಾಡು ಅಂತ ಹೇಳಿಬಿಟ್ಟು ಸತ್ಯ ಹೇಳ್ತಾ ಇರ್ತಾರೆ. ಆಗ ಸತ್ಯಣ್ಣ, ನೀವು ಅದು ನನಗೆ ಹೇಳಬೇಕಾ? ಅದು ಯಾರೇ ಆಗಲಿ ಆಗಿರಲಿ, ನಾನು ಭೂಮಿನ ಕೊಲೆ ಮಾಡೋಕ್ಕೆ ಪ್ರಯತ್ನ ಪಟ್ಟಿರೋರನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಸಹ ಹೇಳ್ತಾ ಇರ್ತಾರೆ. ನಮ್ಮ ನನಗೆ ಅವತ್ತಿಂದ ಅನುಮಾನ ಇತ್ತು ಅಜಿತ್, ಆದರೆ ನಿನ್ನ ಹತ್ರ ಹೇಳಿದ್ರೆ ಎಲ್ಲಿ ಬೇಜಾರು ಮಾಡ್ಕೋತೀಯೋ ಅಂತ ನಾನು ಅವ್ರ ಬಗ್ಗೆ ಈ ಥರ ಹೇಳಲಿಲ್ಲ ಅಂತ ಹೇಳಿಬಿಟ್ಟು ಸುಮ್ಮನೆ ಆಗಿದ್ದೆ ಅಂತ ಹೇಳ್ತಾರೆ. ಆಗ ಇನ್ನು ಈ ಕಡೆ ರೂಮ್ನಲ್ಲಿ ಭೂಮಿ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಭೂಮಿ, ಏನಮ್ಮ ಮಾಡ್ತಾ ಇದ್ದೀಯಾ, ಏನಾಯಿತು ಅಂತ ಹೇಳಿಬಿಟ್ಟು ಕೇಳಿದಾಗ ಈ ಕಡೆ ಭೂಮಿ, ದೇವಯಾನಿನೇ ನನ್ನ ತಳ್ಳಿದ್ರಾ, ಅವ್ರ ಹತ್ರ ಮಾಡೋಕ್ಕೆ ಸಾಧ್ಯನಾ ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಿರ್ತಾರೆ. ಅಯ್ಯೋ ಏನಿದು ಭೂಮಿ, ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಲ್ಲ, ನನ್ನ ಮಗ ನಿನ್ನ ನೀರು ಬಿದ್ದಾಗ ಒದ್ದಾಡ್ತಾ ಇದ್ದೆ, ನೀ ನಿನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾನೆ ಗೊತ್ತಾ, ನೀನು ತುಂಬ ಪುಣ್ಯ ಮಾಡಿದ್ಯಾ ಅಂದ್ಬಿಟ್ಟು ಟೀ ಕೊಟ್ಬಿಟ್ಟು ಹೋಗ್ತಾರೆ ಸಂಗೀತ. ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಈ ಕಡೆ ಭೂಮಿ ಅಜಿತ್ನ ನೋಡ್ತಾ ಇರ್ತಾಳೆ. ಸಾಹೇಬ್ರೆ, ನೀವು ಎಷ್ಟೇ ಇದ್ದರೂ ಎಷ್ಟೇ ಏನೇ ಮಾಡಿದ್ರು ಸತ್ ಸ ಸತ್ತೋಗ್ತಿದ್ರೆ ನನ್ನನ್ನು ನೀವು ಕಾಪಾಡಿದ್ರಿ ನೀವು ಅಂತ ಹೇಳಿಬಿಟ್ಟು ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಈ ಕಡೆ ಮದುವೆ ಇಲ್ಲಿಗೆ ಮುಗ್ದೋಗುತ್ತಲ್ಲ ಅಂತ ಹೇಳಿಬಿಟ್ಟು ಆಲೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ಈ ಕಡೆ ದೇವಯಾನಿ ಅಶ್ವಿನಿಗೆ ಫೋನ್ ಮಾಡಿ, ಅಲ್ಲ ಎಲ್ಲ ಒಪ್ ಒಪ್ಸಿದೀಯಾ ತಾನೇ ಅಂತ ನಾನಿಲ್ಲಿ ಎಲ್ಲ ಮಾ ಅಂತ ಹೇಳಿ ಇಲ್ಲಿ ಭೂಮಿಗೆ ಎಲ್ಲ ಏನಾಗಿದೆ ಅಂತ ಎಲ್ಲ ಹೇಳಿದ್ದೀನಿ. ಮುಂದೆ ಹೇಳಿದ್ರೆ ಅಜಿತ್ ಹೋಗ್ತಾ ಇದ್ದಾನೆ, ಈ ತಪ್ಪು ದವನ ಮೇಲೆ ಎಲ್ಲ ಕೇಸ್ ಹಾಕಿ ಎಲ್ಲನೂ ಬುಕ್ ಮಾಡಿಬಿಡು, ಇಲ್ಲ ಅಂದರೆ ಬಿಡಿಸ್ಬಿಟ್ಟು ದೂರ ಕಳಿಸ್ಬಿಡು ಅಂತ ಹೇಳಿಬಿಟ್ಟು ದೇವಯಾನಿ ಅಶ್ವಿನಿನ ಅಶ್ವಿನಿ ಜೊತೆ ಮಾತಾಡ್ತಿರ್ತಾಳೆ. ಆಗ ಇನ್ನು ಈ ಕಡೆ ನಮ್ಮ ಅಜ್ಜಿ ಭೂಮಿ ಸಾಹೇಬರು ಸಾಹೇಬ್ರೆ ನೀವು ಕಾಂಟ್ರಾಕ್ಟ್ ಮದುವೆ ಅಲ್ಲಿಗೆ ನಿಂತೋಗಿತ್ತು ಅಂದಾಗ ನೀನು ಆ ಥರ ಮಾತೆಲ್ಲ ಆಡಬೇಡ ಭೂಮಿ, ನನ್ನ ನಿನ್ನ ಅಷ್ಟು ನಾನು ನಿನಗೆ ನನ್ನ ಪ್ರಾಣ ಅಂತ ಹೇಳ್ತಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಹುಡುಕ್ತಾ ಹುಡುಕ್ತಾ ಬರ್ತಾಳೆ. ಆಗ ಎಲ್ಲೋ ಹೋಗ್ತಾ ಇದೆಯಾ ಅಂತ ಹೇಳಿ ಹೇಳಿದಾಗ ಟೈಮ್ ಇಲ್ಲ, ಕೆಲಸ ಇದೆ, ಸ್ಟೇಷನ್ಗೆ ಹೋಗಬೇಕು ಅಂದಾಗ ಇವನು ಸ್ಟೇಷನ್ಗೆ ಹೋಗ್ತಾ ಇದ್ದಾನೆ ಈ ಟೈಮಲ್ಲಿ ಅಂತ, ಟೈಮ್ ಏನು ಕೆಲಸ ಇರುತ್ತೆ ಇವನಿಗೆ ಅಂತ ಹೇಳಿಬಿಟ್ಟು ಅನುಮಾನ ಪಡ್ತಾ ಇರ್ತಾಳೆ ದೇವಯಾನಿ. ಇನ್ನು ಈ ಕಡೆ ಭೂಮಿ ಹತ್ರ ನಾಟಕ ಆಡಲಿಕ್ಕೆ ಅಂತ ಹೇಳಿಬಿಟ್ಟು ಅವಳು ಅಲ್ಲೇ ಕೂತಿರ್ತಾಳೆ. ಅಜಿತ್ ಆಚೆ ಬಂದು, ಅಮ್ಮ ನೀವು ಭೂಮಿ ಜೊತೆನೇ ಇರಬೇಕು, ಒಂದು ನಿಮಿಷನೂ ಅವಳನ್ನು ಬಿಟ್ಟಿರಬಾರ್ದು, ಮತ್ತು ಇಲ್ಲಿ ಇದ್ದಾರೆ, ನೋಡ್ಕೋತಾರೆ ಅಂತ ಅಂದಾಗ, ಇಲ್ಲ ಇಲ್ಲ ನೀವೇ ಇರಬೇಕು, ದೇವಯಾನಿ ಮೇಲೆ ಅನುಮಾನ ಬಂದಿದೆ ಅಂದಾಗ, ಅಮ್ಮ ನೀವು ನನಗೆ ಹೇಳಿ ಭೂಮಿ ಜೊತೆ ಇರ್ತೀರಾ ತಾನೇ ಅಂದಾಗ, ಇರ್ತೀನಿ ಕಣೋ, ಅದರಲ್ಲಿ ಅದರಲ್ಲಿ ಯಾಕೋ ಡೌಟು ಅಂತ ಹೇಳಿಬಿಟ್ಟು ಶ್ರೀರಂಗಪಟ್ಟಣಕ್ಕೆ ಹೋಗ್ತಿದ್ದೀನಿ ನೈಟೆಲ್ಲ, ನೀವು ಭೂಮಿ ಜೊತೆನೇ ಇರಬೇಕು, ಒಂದು ನಿಮಿಷನೂ ಅವಳನ್ನ ಬಿಡಬಾರ್ದು ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾರೆ. ಆಯಿತು ಕಣೋ ಅಜಿತ್, ನೀನು ಹೇಳ್ದಂಗೆ ಆಗಲಿ, ಅಲ್ಲೇ ಅವಳ ಜೊತೆನೇ ಇರ್ತೀನಿ ಅಂತ ಸಂಗೀತನೂ ಒಪ್ಕೊತಾರೆ. ಆಗ ಸತ್ಯ ಇದ್ದವರು, ಈಗ ನೀನು ಮಾಡ್ತಿರೋ ಕೆಲಸ ಅಜಿತ್ ನಿಮ್ಮ ಕುಟುಂಬಕ್ಕೆ ಸೇರಬಹುದು, ಆದರೆ ನಿನ್ನ ಒಂದು ನಿಮಿಷ ನಿಮಿಷ ನಿಮಿಷ.